Hi, I'm Doctor Rajesh Nair, Senior Consultant Neurosurgeon at ADARSHA HOSPITAL, UDUPI. ನನ್ನ ಒಟ್ಟಿಗೆ ವರ್ಕ್ ಮಾಡೋ ಕೆಲವು ಫ್ರೆಂಡ್ಸಲ್ಲಿ ನನಗೆ ಸುಮಾರು ಸಲ ಅವ್ರು ಕೇಳ್ತಾರೆ, night shift ಲಾಂಗ್ ಟರ್ಮ್ ಮಾಡಿದರೆ ಅಥವಾ ತುಂಬ ಲಾಂಗ್ ಟರ್ಮ್ ಪೋಸ್ಚರ್ ಕರೆಕ್ಷನ್ ಇಲ್ಲದೆ ಅವರು ಕಂಪ್ಯೂಟರ್ ಮುಂದೆ ಕೆಲಸ ಮಾಡಿದರೆ ಅವರಿಗೆ ಸ್ಪೈನ್ ಪ್ರಾಬ್ಲಮ್ ಅಥವಾ ನೈಟ್ ಶಿಫ್ಟಿಂದ ತುಂಬ ಪ್ರೊಲಾಂಗ್ ಸ್ಲೀಪ್ ಎಲ್ಲ ಅವಾಯ್ಡ್ ಮಾಡಿದ್ರಿಂದ ಬ್ರೈನ್ ಪ್ರಾಬ್ಲಮ್ಸ್ ಬರ್ಬೋದಾ ಅಂತ. ಇದು ಯಾವುದು ಡೈರೆಕ್ಟ್ಲಿ ಇನ್ವಾಲ್ವ್ಡ್ ಇಲ್ದಿದ್ರೇನೋ ಪೋಸ್ಚರ್ ಕರೆಕ್ಷನ್ ಅಥವಾ ಕರೆಕ್ಟಾಗಿ ರೀತಿಯಲ್ಲಿ ನಾವು ಕುತ್ಕೊಳ್ತಾ ಇಲ್ದಿದ್ರೆ ಖಂಡಿತವಾಗಿ ಲಾಂಗ್ ಟರ್ಮಲ್ಲಿ ಅವರಿಗೆ ಸ್ಪೈನ್ ಇಶ್ಯೂಸ್ ಅಥವಾ ಡಿಸ್ಕ್ ಪ್ರಾಬ್ಲಮ್ ಬರುವ ರಿಸ್ಕ್ ಇದ್ದೇ ಇರುತ್ತೆ. ಇಂಥ ಕೇಸಸಲ್ಲಿ most of the I T firms ಅದಕ್ಕೆ ಹಾಗೆ ಅವರಿಗೆ ಯೋಗ ಮ್ಯಾಟ್ಸು ಅಥವಾ ಅವರಿಗೆ ಸ್ಟ್ರೆಸ್ ರಿಲೀಫಿಗೆ ಹಾಗೆ ಬ್ರೇಕ್ ಪಾಯಿಂಟ್ಸು ಅದೆಲ್ಲ ಕೊಟ್ಟಿರೋದು ಅದಕ್ಕೇನೆ. ಬಟ್ ಆದ್ರೇನು ಕೆಲವೊಂದು ಟಾರ್ಗೆಟ್ಸ್ ಅಚೀವ್ ಮಾಡಲಿಕ್ಕೆ ಕೆಲವೊಂದು ಪೊಸಿಷನಲ್ಲಿ ಇದ್ದಾಗೆ ಟೀಮ್ ಲೀಡರ್ಸ್ ಅಂತೆಲ್ಲ ಇದ್ದಾಗೆ ಕೆಲವೊಂದು ಟಾರ್ಗೆಟ್ಸ್ ಅಚೀವ್ ಮಾಡೋ ಟೈಮಿಗೆ ಅವರಿಗೆ ತುಂಬ ಸ್ಟ್ರೆಸ್ಸು ಅದೆಲ್ಲ ಫೇಸ್ ಮಾಡೋ ಒಂದು ಟೈಮ್ ಇರುತ್ತೆ. ಆ್ಯಂಡ್ ಅಂಥ ಕಂಡೀಷನ್ಸಲ್ಲಿ when they are at a stretch working for twelve to fourteen hours ಅಂಥದ್ರಲ್ಲಿ ಎಲ್ಲ it is very important that posture correction and posture should be maintained to avoid such problems. Regarding night shifts and all that, ಇದರಲ್ಲಿ ಯೂಶಲಿ ಆಗ್ ಆಗ್ತಾ ಇರೋದಂದರೆ ನಮ್ಮದು ನಾರ್ಮಲ್ ಕೆಲವು ಹಾರ್ಮೋನ್ಸು ಅದೆಲ್ಲ ನೈಟಲ್ಲಿ ಸೆಕ್ರೀಟ್ ಆಗುವ ಇದೆ ಹಾಗೆ ಇರುತ್ತೆ. ಅದು ಅದರದ್ದು purpose is that you sleep and ನಮ್ಮದು ಬಾಡಿ ಒಂದು ಸರ್ಕೇಡಿಯನ್ ರಿದಮಿಗೆ ಅಡ್ಜಸ್ಟ್ ಆಗಿರುತ್ತೆ. ಇಂಥದ್ದೆಲ್ಲ ಚೇಂಜಸ್ ಇರುವಾಗ ಖಂಡಿತವಾಗಿ ಪೇಷಂಟಿಗೆ normal long term night shift ಮಾಡೋರಿಗೆ ಅವ್ರದ್ದು ಸ್ಲೀಪ್ ಸೈಕಲ್ ಅಥವಾ ಸ್ಲೀಪ್ ರಿದಮೇ ಚೇಂಜ್ ಆಗಿರುತ್ತೆ. ಅದರಿಂದ ಕೆಲವರಿಗೆ ಸ್ಟ್ರೆಸ್ಸು ಅಥವಾ ಕೆಲವರಿಗೆ ಟೈಮ್ ಟು ಟೈಮ್ ಅವ್ರದ್ದು ನಾರ್ಮಲ್ ಮೆಡಿಕೇಷನ್ ತಗೊಳ್ತಾ ಇಲ್ದಿದ್ರೆ ಇದರಿಂದ ಅವರಿಗೆ ಬೇರೆ ರೀತಿಯಲ್ಲಿ ನಾನು ಹೇಳಿದಾಗ ಹೈಪರ್ ಟೆನ್ಷನ್ ಇದ್ದ ಪೇಷಂಟಿಗೆ ಅಂದರೆ ಪುವರ್ ಬಿ ಪಿ ಕಂಟ್ರೋಲ್ ಇದ್ದರೆ ಬ್ಲೀಡ್ಸು ಅಂಥದ್ದೆಲ್ಲ ಬರುವ ಚಾನ್ಸ್ ಇರುತ್ತೆ. But per se there is no direct causal relationship between night shifts and stress or bleeds or tumors.